ಶ್ರೀನಿವಾಸ್ ಸರ್, ಈ ಕಾನ್ಸೆಪ್ಟ್ ಅನ್ನ ಕೇಳಿದ ತಕ್ಷಣ ನಿಮ್ಗೆ ಏನ್ ಅನ್ಸ್ತು? ಇದರ ಅಗತ್ಯತೆ ಪ್ರತಿಯೊಂದು ಶಾಲೆಗಳಲ್ಲಿ ಇದೆಯಾ ಹೇಗೆ ಸರ್?
ಅಗತ್ಯತೆ ಅಂದಾಗ ನಿಯಮಿತವಾದ ಒಂದು ಸಮಯಕ್ಕೆ ನೀರು ಕುಡಿಬೇಕು ಅನ್ನೋದು ಸರಿ, ಆದರೆ ಆ ನಿಯಮ ಯಾವುದು, ಯಾವಾಗ ಕುಡಿಬೇಕು ಅನ್ನೋದು ಕೂಡ ನಾವು ಯೋಚನೆ ಮಾಡಬೇಕು.
ಓಕೆ,
ಈಗ ನೀವು ಹೇಳಿರೋ ಶಾಲೆಯಲ್ಲಿ 12 ಗಂಟೆಗೆ ಅಂತ ಹೇಳಿದ್ದಾರೆ.
ಹೌದು.
ನೀರನ್ನು 12 ಗಂಟೆಗೆ ಕುಡಿಬೇಕು ಅನ್ನೋದರ ಔಚಿತ್ಯ ಏನು ಅನ್ನೋದು ಗೊತ್ತಿಲ್ಲ.
ಹ್ಮ್
ಕೇರಳದಲ್ಲಿ ಯಾವುದೋ ಒಂದು ಸಮಯ ಇದೆ ಅಂತ ನಿಜ.
ಹ್ಮ್
ನಮ್ಮಲ್ಲಿ ಮಕ್ಕಳು ಮಾತ್ರವಲ್ಲ, ದೊಡ್ಡವರು ಕೂಡ ನೀರು ಕುಡಿಯೋದು, ಆಹಾರ ಪದ್ಧತಿಯಲ್ಲಿ ಅನೇಕ ಅವೈಜ್ಞಾನಿಕ ಅನಾರೋಗ್ಯಕರವಾದ ಪದ್ಧತಿಗಳಿದೆ.
ಹ್ಮ್
ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ನೀರಿನ ಅವಶ್ಯಕತೆ ಇದೆ. ಆದರೆ ನೀರು ಯಾವಾಗ ಬೇಕು ಅಂದರೆ ಊಟದ ಸಮಯದಲ್ಲಿ ಮಾಡಿಕೊಡು, ನೀರು ಕುಡಿಬಾರ್ದು. ಊಟ ಮಾಡುವಾಗ ಬೇಡ, ಊಟಕ್ಕೆ ಮುಂಚೆ ಬೇಡ, ಊಟವಾದ ಸ್ವಲ್ಪ ಸಮಯಕ್ಕೆ ನೀರು ಕುಡಿಯೋದು ಅಂತ ಆರೋಗ್ಯ ತಜ್ಞರು ಈ ಮಾತು ಹೇಳ್ತಾರೆ.
ಹೌದು.
ಆದ್ದರಿಂದ 12 ಗಂಟೆಗೆ ಅಂದಾಗ ಅವರು ಊಟ ಯಾವಾಗ ಮಾಡ್ತಾರೆ ಅನ್ನೋದು ಮುಖ್ಯವೇ ವಿನಃ 12 ಗಂಟೆ ಮುಖ್ಯವಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಇದನ್ನು ನಾವು ಗಮನದಲ್ಲಿಟ್ಕೋಬೇಕು.
ಹೌದು.
ವಿದ್ಯಾರ್ಥಿ ಊಟ ಮಾಡಿದ್ಮೇಲೆ ಸ್ವಲ್ಪ ಹೊತ್ತಾದ ಮೇಲೆ ನೀರು ಕುಡಿಯೋದು ಒಳ್ಳೆಯದು, ಅಗತ್ಯ.
ಹ್ಮ್
ಆದರೆ ಆ ನೀರು ಕುಡಿಯದೇ ಇರೋದಾಗಲಿ, ಹೆಚ್ಚಾಗಿ ನೀರು ಕುಡಿಯೋದಾಗಲಿ ಅದೇನು ಅಗತ್ಯವೂ ಅಲ್ಲ, ಅದು ಆರೋಗ್ಯಕರವೂ ಅಲ್ಲ.
Okay,
ಆದ್ದರಿಂದ ಇದು ಊಟದ ಸಮಯದ ಮೇಲೆ ಅವಲಂಬಿಸಿದೆ.
well sir, okay okay.